ಗುರುಗಳೇ, ಮಂಗಳವಾರ ಯಾವ ವಿಶೇಷವಾದ ಮಂಗಳಕರವಾದಂಥ ಸನ್ನಿಧಾನಕ್ಕೆ ನಾವು ಹೋಗ್ತಾ ಇದ್ದೀವಿ?
ಹೌದು. ಆರಂಭದಲ್ಲಿ ನಾನು ಯಾವ ಶ್ಲೋಕ ಹೇಳ್ತೀನೋ ಅದಕ್ಕೆ ಸಂಬಂಧಪಟ್ಟ ಸನ್ನಿಧಾನ ಅಂತ ಯೋಚನೆ ಮಾಡ್ಕೊಂಬಿಡ್ಬೇಕು, ನೀವು ತೀರ್ಮಾನ ಮಾಡಿಬಿಡ್ಬೇಕು. ಏನಿವತ್ತು ಮಂಗಳವಾರ, ಆರಂಭದಲ್ಲಿ ನಾನು ನಾಗನ ಸ್ಮರಣೆಯನ್ನು ಮಾಡಿದೆ.
ಹೌದು.
ಸಹಸ್ರ ಶೀರ್ಷಂ ದ್ವಿಸಹಸ್ರ ಯಕ್ಷ್ಮಂ ಪಿಶಂಗರೇತ್ರಂ ಕಪಿಲಾಂಶಗಾಢ್ಯಂ ಅಂತ ಏನು ಬರ್ತದಲ್ಲ ಆ ಶ್ಲೋಕ. ನಾಗನ ಸ್ತೋತ್ರ ಮಾಡಿದ ಮೇಲೆ ನಾಗನ ಕ್ಷೇತ್ರ ಕರ್ಕೊಂಡು ಹೋಗ್ಬೇಕಲ್ಲ ಮಂಗಳವಾರ ಬೇರೆ. ಇಲ್ಲಿ ಮುಖ್ಯವಾದ ಇನ್ನೊಂದು ವಿಚಾರ ಇದೆ. ಈಗ ಅನೇಕ ಸುಬ್ರಹ್ಮಣ್ಯ ಪ್ರಧಾನ ಕ್ಷೇತ್ರಗಳಲ್ಲಿ ರಥೋತ್ಸವ ನಡೀತಾ ಇರುವಂಥ ಕಾಲ ಇದೀಗ. ಹಾಗಾಗಿ ಮೊನ್ನೆ ಷಷ್ಠಿಯ ದಿವಸ ವಿಶೇಷವಾಗಿ ನಾಗಲಮಡಿಕೆ ಮತ್ತು ತರೀಕೆರೆ ಇತ್ಯಾದಿ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲೆಲ್ಲ ಸುಬ್ರಹ್ಮಣ್ಯ ಜಾತ್ರೆ ಆಗಿದೆ, ರಥೋತ್ಸವ ಆಗಿದೆ. ಹಾಗಾಗಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೇವೆ. ಇದಿರ್ತಕ್ಕಂಥದ್ದು ಹಾಸನ ಜಿಲ್ಲೆಯಲ್ಲಿ ಹೊಳೆ ನರಸೀಪುರದ ಸಮೀಪದಲ್ಲಿ. ಅಂದಾಜು ಕೆಲವರಿಗೆ ಆಗಿರುತ್ತೆ, ನಿಮಗೂ ಆಗಿರುತ್ತೆ, ರಾಮನಾಥಪುರ.
ಓ, ಬಹಳ ವಿಶೇಷವಾದ ಸನ್ನಿಧಾನ.
ರಾಮನಾಥಪುರದಲ್ಲಿರ್ತಕ್ಕಂತಹ ಪ್ರಸನ್ನ ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇವಸ್ಥಾನದ ಬಹಳ ವಿಶೇಷ ಏನಪ್ಪ ಅಂತಂದರೆ, ಸುಬ್ರಹ್ಮಣ್ಯನ ಶಿರೋಭಾಗದಲ್ಲಿ 7 ಹೆಡೆಗಳ ಸರ್ಪ ಇರತಕ್ಕಂಥದ್ದು ವಿಶೇಷ. ಯಾಕೆ ನಾವೆಲ್ಲ ಕಡೆಯಲ್ಲೂ ಕೂಡ ಹೆಚ್ಚಾಗಿ 6 ಹೆಡೆ ನೋಡ್ತೇವೆ, 5 ಹೆಡೆ ನೋಡ್ತೇವೆ. ಇಲ್ಲಿ ಏನು ವಿಶೇಷ 7 ಹೆಡೆ ಅಂತಂದರೆ ಇದ್ರ ಹಿಂದೆ ಒಂದು ಹಿನ್ನೆಲೆ ಇದೆ. ಹೊಳೆನರಸೀಪುರ ಪ್ರಾಂತ್ಯದಲ್ಲಿ ಈಗ ಸುಮಾರು 400-450 ವರ್ಷದ ಹಿಂದಿದ್ದಂತಹ ರಾಜ, ಹೊಳೆನರಸೀಪುರದಲ್ಲಿದ್ದಂತಹ ಎರಡನೆಯ ನರಸಪ್ಪ ನಾಯಕ ಅಂತಕ್ಕಂಥ ಒಬ್ಬ ಪಾಳೆಗಾರ. ಆತನಿಗೆ ಸಂತತಿ ಇರೋದಿಲ್ಲ. ಅವನು ಮಹಾಶಿವ ಭಕ್ತ. ಹಾಗಾಗಿ ಆತ ಪ್ರಾರ್ಥನೆ ಮಾಡಿಕೊಂಡಿದ್ದ ಪರಮೇಶ್ವರನಲ್ಲಿ, ಭಗವಂತ ನನ್ನ ಕುಟುಂಬಕ್ಕೆ ಅಭಿವೃದ್ಧಿ ಯಾವಾಗ, ನನಗೆ ಸಂತಾನೋತ್ಪತ್ತಿ ಯಾವಾಗ, ನನಗೆ ಅನುಗ್ರಹ ಯಾವಾಗ ಮಾಡ್ತೀಯ ಅಂತ ಕೇಳ್ತಾ ಇದ್ದಾಗ ಒಂದು ದಿನ ಆತನಿಗೆ ಕನಸಾಗ್ತದೆ, ಸದ್ಯದಲ್ಲೇ ನಿನ್ನ ಕ್ಷೇತ್ರಕ್ಕೆ, ನಿನ್ನ ಪ್ರಾಂತ್ಯಕ್ಕೆ ಒಬ್ಬರು ಯತಿಗಳು ಬರೋರಿದ್ದಾರೆ. ಆ ಯತಿಗಳು ಬಂದಾಗ ಅವರ ಸ್ವಪ್ನದಲ್ಲಿ ಸುಬ್ರಹ್ಮಣ್ಯ ಬಂದು ಅವರನ್ನು ಪ್ರಚೋದಿಸಿ ಈ ಜಾಗದಲ್ಲಿ ಅವರು ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಸ್ವಪ್ನ ಆಗತ್ತೆ. ಅವರಿಗೆ ಆ ದೇವಸ್ಥಾನ ನಿರ್ಮಾಣದಲ್ಲಿ ನೀನು ಸಹಕಾರವನ್ನು ಕೊಡು, ದೇವಾಲಯ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ನೀನು ಮಾಡು ಅನ್ನುವಂಥ ಮಾತನ್ನು ಆ ಸ್ವಪ್ನದಲ್ಲಿ ಕಂಡಂತಹ ದೇವತೆ ಹೇಳುತ್ತೆ. ಆತ ನರಸಪ್ಪ ನಾಯಕ ಹೊಯ್ಸಳರ ರಾಜ, ಅದು ವಿಶೇಷ. ಆತನ ಕನಸಿನಲ್ಲಿ ಇದಿಷ್ಟ ಆದಾಗ ಅವನು ಸಮಯ ಕಾಯ್ತಾ ಇದ್ದಾನೆ, ಬರಬೇಕು, ಮಾಡಬೇಕು, ಯಾರು ಬರ್ತಾರೆ ನೋಡಬೇಕು ನೋಡಬೇಕು. ಉಡುಪಿಯ ಮಠಾಧೀಶರಾಗಿರ್ತಕ್ಕಂತಹ ವಿಬುಧೇಶ ತೀರ್ಥರು 14ನೆಯ ಆ ಒಂದು ಪೀಠಾಧಿಪತಿಗಳವರು. ವಿಬುಧೇಶ ತೀರ್ಥರು ಅಲ್ಲಿ ಪ್ರಯಾಣಕ್ಕೆ ಬಂದಂಥ ಸಂದರ್ಭ ಈ ರಾಮನಾಥಪುರ ಅಂಥೇಳಿ ನಾವೇನು ಹೇಳ್ತಾ ಇದ್ದೇವೆ, ಕಾವೇರಿ ನದಿಯ ದಂಡೆ. ಆ ಕಾವೇರಿ ನದಿಯ ದಂಡೆಯ ಮೇಲೆ ಅವರು ಬಿಡಾರವನ್ನು ಹಾಕ್ಕೊಂಡು ಅಲ್ಲಿ ವಿಶ್ರಾಂತಿಯನ್ನು ನಡೆಸ್ತಾ ಇದ್ದಂಥ ಸಂದರ್ಭ ಒಂದು ರಾತ್ರಿ ಅವರಿಗೆ ಅಲ್ಲಿ ಸ್ವಪ್ನ ಆಗುತ್ತೆ. ಚಾತುರ್ಮಾಸ್ಯ ವ್ರತದಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಸ್ವಪ್ನ ಆಗುತ್ತೆ, ಈ ಒಂದು ಸ್ಥಾನ ಅಂತಕ್ಕಂಥದ್ದು ನನ್ನ ನಿವಾಸಕ್ಕೋಸ್ಕರವಾಗಿ ಅಥವಾ ನನ್ನದಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯ ನಿರ್ಮಾಣಕ್ಕೆ ಯೋಗ್ಯವಾಗಿದ್ದಂಥ ಒಂದು ಜಾಗ ಇದು. ಜೊತೆಯಲ್ಲಿ ಇಲ್ಲಿ ನಾನು ನಿವಾಸ ಮಾಡಿ ಬರ್ತಕ್ಕಂಥ ಎಲ್ಲ ಭಕ್ತರನ್ನು ಉದ್ಧಾರ ಮಾಡ್ತೇನೆ. ಹಾಗಾಗಿ ನೀವು ಇಲ್ಲಿ ಯೋಗ್ಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ನರಸಪ್ಪ ನಾಯಕನಿಗೆ ನಾನೀಗಾಗಲೇ ಸ್ವಪ್ನದಲ್ಲಿ ಈ ವಿಚಾರವನ್ನು ತಿಳಿಸಿ ಆಗಿದೆ ಅನ್ನುವಂಥ ಮಾತನ್ನು ಅವರ ಸ್ವಪ್ನದಲ್ಲಿ ಬಂದಂತಹ ಸುಬ್ರಹ್ಮಣ್ಯ ತಿಳಿಸ್ತಾನೆ. ಇಬ್ಬರೂ ಸಹ ಪರಸ್ಪರ ಭೇಟಿ ಮಾಡ್ತಾರೆ. ಹೊಯ್ಸಳರ ರಾಜ ನರಸಪ್ಪ ನಾಯಕ ಮತ್ತು ವಿಬುಧೇಶ ತೀರ್ಥ ಶ್ರೀಪಾದರು ಇಬ್ಬರೂ ಕೂಡ ಒಟ್ಟಾಗಿ ಭೇಟಿಯಾಗಿ ಆ ಜಾಗದಲ್ಲಿ ನಿರ್ಮಾಣವನ್ನು ಮಾಡ್ತಾರೆ. ಅದಾದ ನಂತರದಲ್ಲಿ ಸಾಲಿಗ್ರಾಮ ಶಿಲಾಮಯವಾಗಿರ್ತಕ್ಕಂಥ 7 ಹೆಡೆಗಳ ಒಂದು ಶಿರೋಭಾಗದಲ್ಲಿ ಛಾಯೆ, ಸರ್ಪ ಛಾಯೆಯನ್ನು ಹೊಂದಿರತಕ್ಕಂಥ ಸುಬ್ರಹ್ಮಣ್ಯನ ಬಿಂಬವನ್ನು ನಿರ್ಮಾಣ ಮಾಡಲಾಗುತ್ತೆ. ಅದಾದ ನಂತರ ಪ್ರತಿಷ್ಠಾಪನೆ ಕೂಡ ಆಗುತ್ತೆ. ಈ 7 ಹೆಡೆಯಲ್ಲಿ ಒಂದು ವಿಶೇಷತೆ ಇದೆ. ಏನು ಈ 7 ಹೆಡೆಗಳು ಅಂತಂದರೆ, ಸೂರ್ಯನ 7 ಕಿರಣಗಳು ಅಥವಾ ಸಪ್ತಾಶ್ವರೂಢ ಅಂತ ಹೇಳ್ತಾರೆ ಅವನನ್ನು. 7 ಕುದುರೆಗಳಿದೆಯಂತೆ. 7 ಕುದುರೆಗಳ ಅಥವಾ 7 ವರ್ಣಗಳ ಪ್ರತೀಕ, 7 ಬಣ್ಣಗಳು ಅಂತ ನಾವೇನು ಹೇಳ್ತೀವಲ್ಲ ಕಾಮನಬಿಲ್ಲಿನಲ್ಲಿ. ಹಾಗೆ ಇದರ ಜೊತೆಯಲ್ಲಿ ಮನುಷ್ಯನ ಶರೀರದಲ್ಲಿರ್ತಕ್ಕಂಥ ಸಪ್ತ ಚಕ್ರಗಳ, ಸಪ್ತಧಾತುಗಳ, ಸಪ್ತಾಂಗಗಳ ಪ್ರತೀಕ ಅಂತ ಹೇಳುತ್ತೆ. ಹಾಗಾಗಿ ಸಪ್ತಾಂಗಗಳು ಯಾವುದು ಅಂತಂದರೆ ಪಂಚ ಜ್ಞಾನೇಂದ್ರಿಯಗಳು ಒಂದು, ಪಂಚಕರ್ಮೇಂದ್ರಿಯಗಳು ಒಂದು. ಹಾಗಾಗಿ ಈ 5 ಲೆಕ್ಕ. ಕರ್ಮ ಮತ್ತು ಜ್ಞಾನ ಎರಡೂ ಒಂದೇ ಆಗ್ತದೆಯಲ್ಲ, ಹಾಗಾಗಿ ಕರ್ಮದಿಂದ ಜ್ಞಾನ, ಜ್ಞಾನದಿಂದ ಕರ್ಮ. ಹಾಗಾಗಿ ಇದರ ಜೊತೆಯಲ್ಲಿ ಮನಸ್ಸು ಮತ್ತು ಬುದ್ಧಿ. ಹೀಗಾಗಿ 7 ವಿಭಾಗಗಳಲ್ಲೂ ಕೂಡ ಚೈತನ್ಯವನ್ನು ಕೊಡ್ತಕ್ಕಂಥದ್ದು ಮತ್ತು 7 ವಿಭಾಗಗಳಿಂದ ನಡೆದಿರ್ತಕ್ಕಂಥ ಅಪರಾಧಗಳನ್ನು ಕ್ಷಮಿಸ್ತಕ್ಕಂಥದ್ದು, 7 ಕಿರಣಗಳಿಂದ ಬರ್ತಕ್ಕಂಥ ಶಕ್ತಿಯನ್ನು ಹೀರ್ಕೊಳ್ತಕ್ಕಂಥದ್ದು. ಈ ರೀತಿಯಲ್ಲಿ ಎಲ್ಲ ವಿಧದಿಂದಲೂ ಕೂಡ ಮನುಷ್ಯನ ಜೀವಕ್ಕೆ, ದೇಹಕ್ಕೆ, ಮನಸ್ಸಿಗೆ, ಬುದ್ಧಿ, ಇಂದ್ರಿಯಗಳಿಗೆಲ್ಲವೂ ಕೂಡ ಚೈತನ್ಯದಾಯಕವಾಗಿರತಕ್ಕಂಥ ಈ ಒಂದು ಫಣಾಸಪ್ತಕ ಮಂಡಿತಾಯ ನಮಃ ಅಂಥೇಳಿ ಅವನಿಗೆ ಕರೀತಾರೆ. ಹಾಗಾಗಿ 7 ಹೆಡೆಗಳನ್ನು ಹೊಂದಿರತಕ್ಕಂಥ ಈ ಸುಬ್ರಹ್ಮಣ್ಯನ ಜಾಗೃತ ಸ್ಥಿತಿಯಲ್ಲಿರ್ತಕ್ಕಂಥ ಕ್ಷೇತ್ರ ಇವತ್ತಿಗೂ ಕೂಡ ಅನೇಕರಲ್ಲಿ ಹೋಗಿ ತಮ್ಮ ಸೇವಾದಿಗಳನ್ನು ಮಾಡಿ ಸೇವೆಯನ್ನು ಸಲ್ಲಿಸಿ ಬೇಕಾಗಿರ್ತಕ್ಕಂಥ ಅನುಗ್ರಹವನ್ನು ಪಡ್ಕೊಂಡು ಬರ್ತಕ್ಕಂಥದ್ದು. ಹಾಗಾಗಿ ರಾಮನಾಥಪುರದಲ್ಲಿರ್ತಕ್ಕಂಥ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಾನ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆಯ ಒಂದು ಕ್ಷೇತ್ರ.
ನಮಗೆ ಜೀವನದಲ್ಲಿ ಒಂದು ಮಿರಾಕಲ್ ಆಗಿದೆ ಗುರುಗಳೇ.
ಹೇಳಿ.
ನಾವು ನನ್ನ ಅತ್ತೆಯ ಊರು, ಅಲ್ಲೇ ಪಕ್ಕದ ಊರು ಬಸವಪಟ್ಟಣ ಅಂತ.
ನಮ್ಮ ಆದಿಯವರ ತಾಯಿ.
ಹಾಂ, ನಮ್ಮ ಯಜಮಾನ್ರ ಅಮ್ಮನ ಊರು ರತ್ನ ಅಂತ.
ಹ್ಞೂ
ನಾವು ಮಗುವಿನ ಅಪೇಕ್ಷೆಯಲ್ಲಿ ಇದ್ವಿ ಇನ್ನು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದ್ದಷ್ಟೆ. ನನಗೂ ಹೋಗೋಕ್ಕಾಗಿರಲಿಲ್ಲ ಎಲ್ಲೋ ಕಾರ್ಯಕ್ರಮದ ನಿಮಿತ್ತ, ಏನೋ ಪೂಜೆಗೆ ಅಂತ ಅವ್ರಲ್ಲಿ ಹೋದಾಗ ಪ್ರಾರ್ಥನೆ ಮಾಡಿ ಬಂದ ನಂತರ ನಾನು ಕನ್ಸೀವ್ ಆಗಿದ್ದು. ಅಲ್ಲಿ
ಜನ್ಯಳ ಜನ್ಮ
ಜನ್ಯ ನಂತರ ಮಹರ್ತ. ಅಲ್ಲಿ ನಮಗೆ ತಕ್ಷಣ ಹಾಕಿ ಪ್ರಾರ್ಥನೆ ಮಾಡಿ ನೋಡ್ತಿದ್ದ ಹಾಗೆ ಹಾವು ಕಾಣಿಸ್ಕೊಂಡಿದೆ ಅಲ್ಲಿ, ಆಶ್ಚರ್ಯಕರವಾದ ರೀತಿಲಿ.
ಮಹರ್ಥ. ಹ್ಞೂ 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 ಹ್ಞೂ
ಆ ಥರದ್ದು ಬಹಳಷ್ಟು ಜನರಿಗೆ ಭಾಸವಾಗಿದೆ.
ಸತ್ಯ, ನಿಜ.
ರಾಮನಾಥಪುರ ಅಂತೆಂಥ ಕ್ಷೇತ್ರವಲ್ಲ. ಸಮಯ ಸಿಕ್ಕಿದ್ರೆ ಭಗವಂತ ಕರ್ಸ್ಕೊಂಡಾಗ ಖಂಡಿತ ಹೋಗಿ ಬನ್ನಿ.
ಹ್ಞೂ ಹ್ಞೂ
ಇತ್ತೀಚೆಗಷ್ಟೇ ಹೋಗಿ ತುಲಾಭಾರ ಕೂಡ ಮಾಡಿಸಿ ಬಂದ್ವಿ ನಾವು.
ಹೌದು ಹೌದು ಹೌದು.
ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಇವತ್ತಾಗಲೇ ನೀವು ಹೇಳಿದ್ದೀರಾ ಹಾಸನದ ರಾಮನಾಥಪುರ ಎಷ್ಟು ಶ್ರೇಷ್ಠ ಅಂತ.
ಹ್ಞೂ ಹ್ಞೂ
ಆ ದೋಷ ಏನು ಪರಿಹರಿಸ್ಕೊಳ್ಬೋದು ಮತ್ತು ಅಲ್ಲೊಂದು ಪಕ್ಕದಲ್ಲಿ ನೀರು ಹರಿಯುತ್ತಲ್ಲ, ಅಲ್ಲಿ ಮೀನುಗಳಿಗೆ ಎಲ್ಲರೂ ಹೋಗಿ ತಿಂಡಿಯನ್ನು ಹಾಕೋ ಪದ್ಧತಿ ಇದೆ ಮತ್ತು ಅಲ್ಲಿ ಯಾವುದೇ ಕಾರಣಕ್ಕೂ ಮೀನು ಹಿಡಿಬಾರ್ದು ಅಂತ ಕೂಡ ಹೇಳಲಾಗತ್ತೆ. ದೇವರ ಮೀನಿದೆ ಅದರೊಳಗೆ ಅಂತ ಹೇಳ್ತಾರೆ, ಹೌದಲ್ವಾ ಗುರುಗಳೇ?
ಹ್ಞೂ ಮುಖ್ಯವಾಗಿ ಜಲಚರಗಳನ್ನು ಕೆಲವು ಕ್ಷೇತ್ರಗಳಲ್ಲಿ ಸಾಕಿರ್ತಾರೆ. ಸಾಕೋದು ಅಂತಂದರೆ ಅದನ್ನು ಯಾರೋ ಕಟ್ಟ ಕಟ್ಟಿ ಇಟ್ಟು ಮಾಡಿ ಎಲ್ಲ ಮಾಡಿರೋದಿಲ್ಲ.
ಅದು ಹರಿಯೋ ನೀರು.
ಪ್ರಾಕೃತಿಕ, ಹಾಂ ಅಲ್ವಾ, ಪ್ರಾಕೃತಿಕವಾಗಿ ಕೆಲವಷ್ಟು ಪ್ರಾಂತ್ಯಗಳಲ್ಲಿ ದೊಡ್ಡ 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 ಮೀನುಗಳಾಗ್ತವೆ. ಉದಾಹರಣೆಗೆ ನಿಮ್ಗೆ ಹೇಳಬೇಕಂದ್ರೆ ಶೃಂಗೇರಿ.
ಹ್ಮ್
ಬಹುಶಃ ನಮ್ಮ ವೀಕ್ಷಕರಲ್ಲಿ ಅನೇಕರು ಏನು ಹೆಚ್ಚು ಪಾಲು ಪ್ರತಿಯೊಬ್ಬರೂ ನೋಡಿರ್ಬೋದು. ಶೃಂಗೇರಿಯಲ್ಲಿ ಎಷ್ಟು ದೊಡ್ಡ ದೊಡ್ಡ ಮೀನುಗಳಿದ್ದಾವೆ. ಒಂದೊಂದು ಮೀನುಗಳು ಅಂತಂದರೆ ಮೀನು ತಿನ್ನೋರಿಗೆ ಬಹುಶಃ ಮೂಗು ಬಾಯಲ್ಲಿ ಕಿವಿಲೆಲ್ಲ ಚುರುಕಾಗ್ಬೋದೇನೋ, ಗೊತ್ತಿಲ್ಲ ನಮಗೆ.
ಹ್ಮ್
ಆದರೆ ವಾಸ್ತವಾಂಶ ಏನು ಅಂತಂದರೆ, ಈ ರೀತಿಯಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಒಂದು ಚೈತನ್ಯ ಅಂತಕ್ಕಂಥದ್ದು ಇರುತ್ತೆ. ಆ ಚೈತನ್ಯ ಏನು ಮಾಡ್ತದೆ ಅಂತಂದರೆ ತನ್ನ ಒಂದು ಪ್ರಭಾವವನ್ನು ಸುತ್ತಲೂ ಸಹ ಬೀರಿಯೇ ಬೀರಿರ್ತದೆ.
ಹ್ಮ್
ಹಾಗಾಗಿ ಯಾವುದೋ ಒಂದು ರೂಪದಿಂದ ನೋಡಿ, ನೀವು ಆ ಥರ ಸಾಕಿರ್ತಕ್ಕಂಥ ಮೀನುಗಳಿರೋ ಪ್ರದೇಶದಲ್ಲಿ ಹೆಚ್ಚಾಗಿ ಆ ಮೀನುಗಳಿಗೆ ಹೋಗಿರ್ತಕ್ಕಂಥ ಜನ ಏನಾದರೂ ಒಂದು ತಿನ್ನೋಕೆ ಕೊಡ್ತಾರೆ, ಮಂಡಕ್ಕಿ ಹಾಕ್ತಾರೆ. ಒಂದು ಸಾರಿ ಎಲ್ಲ ಚಿಮ್ಮಿಬಿಟ್ಟು ಪೂರ್ತಿ ಬಂದಾಗ ಹೇಗೆ ಅದೊಂದು ಥರ ಮೀನುಗಳು ಅದನ್ನು ತಿನ್ನೋದಕ್ಕೆ ತೋರಿಸುವಂಥ ಪೈಪೋಟಿ ಇದೆಯಲ್ಲ, ನೋಡಿದವ್ರಿಗೆ ಒಂಥರ ಖುಷಿ ಅನ್ಸಲ್ವ, ಅವು ಸಂತೋಷದಿಂದ ತಿಂತವೆ.
ಹೌದು. ಹ್ಮ್
ಅದಕ್ಕೂ ವಿಷ ಹಾಕಿ ಕೊನ್ನುವಂಥ ಮಹಾತ್ಮರಿದ್ದಾರೆ.
ಹ್ಮ್
ಅದನ್ನು ನಾವು ಗಮನಿಸಿದ್ದೇವೆ. ಸಾವಿರಾರು ಶೃಂಗೇರಿಯಲ್ಲಿ ಒಂದು ಕಾಲದಲ್ಲಿ ಆಗಿತ್ತು, ಸಾವಿರಾರು ಮೀನುಗಳಿಗೆ ವಿಷ ಹಾಕ್ಕೊಂಡ್ಬಿಟ್ರು.
ಹೌದಾ? ಅಯ್ಯೋ,
ಹಾಂ, ರಾಶಿ ರಾಶಿ ಮೀನುಗಳು. ಯಪ್ಪ, ಅನಾಹುತ, ನಂಗೆ ಭಾಳ ದುಃಖ ಆಗ್ಬಿಟ್ಟಿತ್ತು ನೋಡಿ.
ನೀವು ಅದನ್ನ ನೋಡಿದ್ರ ಗುರುಗಳೇ?
ಹೋಗಿ ಅದು ನಮ್ಮ ಪ್ರಾರಬ್ಧಕ್ಕೆ ಅದೇ ಸಮಯದಲ್ಲಿ ಹೋಗ್ಬೇಕಾಗಿ ಬಂದಿತ್ತು. ಅಂದ್ರೆ ಹೋಗಿದ್ವಿ, ಹೋದಾಗ ಘಟನೆ ನಡೆದೋಯ್ತು, ನಡೆಸ್ಬಿಟ್ಟಿದ್ದಾರೆ.
ಹ್ಮ್
ಕಾರಣ ಆಮೇಲೆ ಏನಾಯಿತು, ಅದು ಭಾರಿ ಮಜಾ ಇರೋದು ಅದು ಅಲ್ಲಿ.
ಹ್ಮ್
ಅದಾದ ಮೇಲೆ ವಿಷಯ ಶೃಂಗೇರಿ ಜಗದ್ಗುರುಗಳಿಗೆ ಗೊತ್ತಾಯಿತು. ಜಗದ್ಗುರುಗಳು ಹೇಳಿದ್ರು, ಮಾಡಿದ್ದುಣ್ಣೋ ಮಾರಾಯ, ಮಾಡಿದವರು ಅನುಭವಿಸ್ತಾರೆ, ನೋಡ್ಕೊತಾನೆ ಪರಮಾತ್ಮ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂದರು ಅವರು.
ಹ್ಮ್
ಎರಡೇ ದಿನ ಎರಡೇ ದಿನ ಅದಾಗಿ ಯಾರು ವಿಷ ಹಾಕಿದ್ರಲ್ಲ, ಹಾಕಿದ ಎರಡೂ ಜನರು ವಿಷ ಪ್ರಯೋಗದಿಂದಲೇ ಸತ್ತರು. ಎರಡೂ ಜನ ಎರಡು ಬಂದ್ಬಿಟ್ಟು ಅಲ್ಲಿ ಏನು ವಿಷ ಹಾಕಿ ಹೋಗಿದ್ರಲ್ಲ, ಅವ್ರಿಗೆ ಏನು ವಿಷ ಪ್ರಯೋಗ ಆಗಬೇಕು ಅಂತಂದರೆ ಪರಿಣಾಮ ಹೇಗೆ ಬರುತ್ತೆ ಅಂತಂದರೆ, ಬಿದಿರಿನ ಇದನ್ನು ಕಡ್ಕೊಂಬರೋದಕ್ಕೆ ಅಂತ ಹೋಗಿದ್ರು ಅವರು. ಅಂದರೆ ಕಳಲೆ ಅಂತ ಬರುತ್ತೆ, ಎಳೆ ಬಿದಿರು, ಅದನ್ನು ತೊಗೊಂಬಂದು ಸಾಂಬಾರಿಗೆಲ್ಲ ಬಳಸ್ತಾರೆ ಮಲೆನಾಡಲ್ಲಿ ಹೆಚ್ಚಾಗಿ. ಅದನ್ನು ತಗೊಂಬರೋಕ್ಕೆ ಅಂತ ಹೋಗಿರ್ತಕ್ಕಂಥ ಸಂದರ್ಭ ಇದು ಶ್ರಾವಣ ಮಾಸದಲ್ಲಿ ನಡೆದ ಘಟನೆ. ಏನಾಗಿದೆ, ಹೋಗಿ ಕಡಿಯೋದಕ್ಕೆ ಅಂತ ಹೋಗಿದ್ದಾರೆ, ಪ್ರಾರಬ್ಧ ಹೇಗೆ ವಿಧಿ ಎಳ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಸಾಕ್ಷಿ. ಅಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಒಂದು ಮರದ ಬುಡದಲ್ಲಿ ಇವರು ಹಿಂಗೆ ಸರ್ಸ್ಕೊಂಡು ಸರ್ಸ್ಕೊಂಡು ಹೋಗ್ಬಿಟ್ಟು ಬಿದಿರಿನ ಬುಡ ಕೊಯ್ತಿದ್ದಾರಲ್ಲ, ಕೊಯ್ಯೋದ್ರ ಪಕ್ಕದಲ್ಲೇ ಒಂದು ಕಾಳಿಂಗ ಸರ್ಪ ಮಲಗಿತ್ತು. ಕಾಳಿಂಗ ಸರ್ಪಗಳದ್ದೊಂದು ವಿಶೇಷತೆ ಏನಪ್ಪ ಅಂದರೆ, ಬಿದಿರು ಮೆಳೆಗಳು ಎಲ್ಲಿ ಹೆಚ್ಚಾಗಿರ್ತವಲ್ಲ ಆ ಭಾಗದಲ್ಲಿ ಅವು ಬಿದಿರಿನ ಎಲೆಗಳನ್ನೆಲ್ಲ ಒಟ್ಟು ಸೇರಿಸಿ ಗೂಡಿನ ಥರ ಮಾಡಿ ಅದರೊಳಗಡೆ ಮೊಟ್ಟೆ ಇಡ್ತವೆ. ಹಾಗೆ ಮೊಟ್ಟೆ ಇಟ್ಟಿರ್ತಕ್ಕಂಥ ಒಂದು ಕಾಳಿಂಗ ಸರ್ಪದ ಬಾಲ ಹಿಡ್ಕೊಂಡು ಕೊಯ್ದಿದ್ದಾನೆ ಅವನು. ಅದು ಬಿದಿರು ಅಂದ್ಕೊಂಡು ಹೊಡೆದಿದೆ ಅಲ್ಲೇ. ಅದು ನೋಡ್ಕೊಂಡು ಅವನ ಜೊತೆ ಬಂದವನು ಇವನು ವಿಷ ಹಾಕೋದಕ್ಕೆ ಸಹಾಯ ಮಾಡಿದವನು ಮತ್ತೊಬ್ಬ ಇದ್ದಾನಲ್ಲ, ಅವನನ್ನು ಅಲ್ಲಿಂದ ಸುಮಾರು 8 ಕಿಲೋಮೀಟರ್ಗಳವರೆಗೆ ಅಟ್ಟಿಸ್ಕೊಂಡು ಬಂದಿದೆ ಅದು. ಕಡೆಗೂ ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ, ಇಬ್ಬರು ಹೋದರು. ಅಂದರೆ ವಿಧಿ ಏನು ಮಾಡುತ್ತೆ ಅಂತಂದರೆ ವ್ಯವಸ್ಥೆ ಮಾಡುತ್ತೆ. ಬಹುಶಃ ಪ್ರಕೃತಿ ಸಮತೋಲನ ಮಾಡ್ಕೊಳ್ಳೋದಕ್ಕಾಗಿ ಆ ಮೀನುಗಳ ಸಂಖ್ಯೆ ಬಹುಶಃ ಅತಿರೇಕವಾಗಿ ಬೆಳೆದಿತ್ತೋ ಏನೋ, ಅಲ್ಲಿದ್ದಂಥ ಉಳಿದ ಮೀನುಗಳಿಗೆ ಹೊಟ್ಟೆಪಾಟಿಗೆ ತೊಂದರೆ ಆಗ್ತಿತ್ತೋ ಏನೋ, ಬಹುಶಃ ಹಾಗಾಗಿ ಇವರನ್ನು ಪ್ರಚೋದಿಸಿ ಇವರಿಂದಾಗಿ ಆ ಅನಾಚಾರ ಆಗುವಂತೆ ಮಾಡ್ತು. ಇವರಿಬ್ಬರಿಗೆ ತೀರು ಬಂದಿತ್ತು. ಇವ್ರು ಏನಾದ್ರು ಅಂಥದ್ದೊಂದು ಪಾಪಕರ್ಮ ಮಾಡಬೇಕಲ್ಲ, ಇವರು ಮಾಡ್ದಲ್ಲೇ ವಿಧಿ ಹೆಂಗೆ ಇವ್ರನ್ನ ಕತೆ ಮುಗಿಸುತ್ತೆ? ಅದ್ರ ಹಿಂದೆ ಏನೋ ಒಂದು ಕಾರಣ ಬೇಕಲ್ಲ, ಆ ಕಾರಣವನ್ನು ಈ ರೀತಿಯಲ್ಲಿ ಮಾಡಿ ತೀರಿಸ್ತೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಈ ಥರದೊಂದು ಘಟನೆ ನಡೆದಿತ್ತು. ಹಾಗಾಗಿ ಮುಖ್ಯವಾಗಿ ಏನು ಮಾಡಬೇಕು, ಹೋಗ್ತಕ್ಕಂಥ ನಾವೆಲ್ಲರೂ ಕೂಡ ಅಂತಹ ಕ್ಷೇತ್ರಗಳಿಗೆ ಹೋದಾಗ ಕ್ಷೇತ್ರದ ವ್ಯವಸ್ಥೆಯನ್ನು ಧಿಕ್ಕರಿಸುವಂಥ ಕೆಲಸ ಮಾಡಬಾರ್ದು. ಇದು ಮೊದಲನೇ ವಿಚಾರ. ಅನೇಕರು ಇದರಲ್ಲಿ ದುರ್ಬುದ್ಧಿ ಮಾಡೋರಿದ್ದಾರೆ, ಮಾಡಬೇಡಿ. ಯಾಕೆ ಅಂತಂದರೆ ಅಲ್ಲಿ ಎಷ್ಟೋ ಸಂದರ್ಭ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಅಲ್ಲಿ ಆ ಆಲಯದ ಆಸ್ಪಾಸ್ನಲ್ಲಿ ಎಲ್ಲೋ ಪ್ರಾಂಗಣದಲ್ಲಿ ಏನೋ ಒಂದು ವಸ್ತು ಸಿಕ್ಕುತ್ತೆ. ಉದಾಹರಣೆಗೆ ಒಂದು ಬಂಗಾರದ ಚೈನೋ ಬೆಳ್ಳಿ ಚೈನೋ ಏನೋ ಒಂದು ಸಿಕ್ಕುತ್ತೆ, ಓ ಸಿಕ್ಬಿಡ್ತು ಜೇಬಿಗೆ ಹಾಕೊಂಬಂದ್ಬಿಡೋದು ಇತ್ಯಾದಿಗಳನ್ನೆಲ್ಲ ಮಾಡ್ತಾರೆ. ಇದು ಮುಂದೆ ಯಾವ್ದಾದ್ರು ಒಂದು ಆಚಾರ ವಿಚಾರ ವಿಭಾಗದಲ್ಲಿ ಈ ಬಗ್ಗೆ ಪ್ರಶ್ನೆ ಕೇಳಿ ನೀವು, ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ಈಗ ಇಲ್ಲಿ ನಾವು ಪ್ರಸನ್ನ ಸುಬ್ರಹ್ಮಣ್ಯ ದೇವಸ್ಥಾನ ರಾಮನಾಥಪುರ, ಇಲ್ಲಿ ಆಶ್ಲೇಷ ಬಲಿ ಇರ್ಬೋದು, ಸರ್ಪ ಸಂಸ್ಕಾರ ಇರ್ಬೋದು, ತುಲಾಭಾರಗಳಿರ್ಬೋದು, ಈ ಎಲ್ಲ ವಿಧಾನಗಳ ವಿಧಿವಿಧಾನಗಳೇನಿದಾವಲ್ಲ ಇವೆಲ್ಲವೂ ಕೂಡ ಅನೇಕ ರೀತಿಯ ರೋಗ ಬಾಧೆಯ ಪರಿಹಾರಕ್ಕೋಸ್ಕರವಾಗಿ ಮಾಡ್ತಕ್ಕಂಥದ್ದು. ರಾಹು ಮಂಗಳ ಈ ಎರಡು ಗ್ರಹಗಳು ಕೂಡ ಅನೇಕ ಸಂದರ್ಭದಲ್ಲಿ ಅನೇಕ ರೀತಿಯ ಸರ್ಪಶಾಪಗಳಿಗೆ ಕಾರಣವಾಗಿರ್ತಕ್ಕಂಥ ದೋಷ ಏನಿರುತ್ತಲ್ಲ ಅದನ್ನು ಪರಿಹಾರ ಮಾಡ್ತಕ್ಕಂಥ ಸೂಚನೆಯನ್ನು ಕೊಡ್ತವೆ. ದಶಾಭುಕ್ತಿಗಳ ಕಾಲದಲ್ಲಿರಬಹುದು, ಅಥವಾ 5, 7, 8 ಇಂಥ ರಾಶಿಗಳಲ್ಲಿ ಸಂಚಾರ ಮಾಡ್ತಕ್ಕಂಥ ಸಂದರ್ಭ, ಕುಜರಾಹು ದಶಾಸಂಧಿ ಇರ್ಬೋದು, ರಾಹು ಬೃಹಸ್ಪತಿ ದಶಾಸಂಧಿ ಕಾಲ ಇರ್ಬೋದು. ಇಂಥ ಸಂಧಿ ಕಾಲದಲ್ಲಿ ಆಗಬಹುದಾಗಿರ್ತಕ್ಕಂಥ ಎಷ್ಟೋ ವ್ಯತ್ಯಾಸಗಳು ಆರೋಗ್ಯದಲ್ಲಿ. ಮೊಟ್ಟ ಮೊದಲನೇದಾಗಿ ಆರೋಗ್ಯ ಯಾಕಾಗಿದ್ದು ಅಂದರೆ, ನಾನು ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಸರ್ಪದ ಆರಾಧನೆಯನ್ನು ಮಾಡೋದ್ರ ಹಿಂದಿನ ಕಾರಣ ನಮ್ಮ ಒಳಗಡೆ ಇರ್ತಕ್ಕಂಥ ಕುಂಡಲಿನಿ ಶಕ್ತಿ ಅಂತಕ್ಕಂಥದ್ದು. ಅದನ್ನು ಇಂಗ್ಲೀಷ್ನ ಸರ್ಪಂಟ್ ಎನರ್ಜಿ ಅಂತಲೇ ಕರೀತಾರೆ. ಸರ್ಪೆಂಟ್ ಎನರ್ಜಿ ಅಂದರೆ ಹಾವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶಕ್ತಿ ಅಂತ. ಹಾವು ಅದು ಭಾಳ ಅದ್ಭುತವಾಗಿರ್ತಕ್ಕಂಥದ್ದು, ನಾಗ. ಮತ್ತು ಅದು ಅಧೋಮುಖವಾಗಿ ಕೆಳಮುಖವಾಗಿ 3.5 ಸುರುಳಿಯನ್ನು ಸುತ್ತಕೊಂಡು ಮೂಲಾಧಾರ ಚಕ್ರದಲ್ಲಿದ್ದು ಬಾಲದ ತುದಿಯನ್ನು ಈ ಬೆನ್ನುಹುರಿಯ ಮೇಲ್ಭಾಗದಲ್ಲಿರ್ತಕ್ಕಂಥ ಮೆದುಳಿನ ಬುಡದಲ್ಲಿ ತಂದಿಟ್ಟಿರ್ತದೆ ಇದು ಸರ್ಪ. ಅದು ಆ ನಂತರದಲ್ಲಿ ಅದು ಯಾವಾಗ ದೋಷಯುಕ್ತವಾಗಿರ್ತಕ್ಕಂಥ ವ್ಯಕ್ತಿಗಳಾದ ಪಕ್ಷದಲ್ಲಿ ಸರ್ಪ ಏಳೋದಿಲ್ಲ, ಅದು ಸುಮ್ಮನೆ ಮಲಗಿರ್ತದೆ ಅಷ್ಟೆ. ಅದನ್ನು ಜಾಗೃತಿಗೊಳಿಸಿದಾಗ ಮನುಷ್ಯನ ಒಳಗಡೆ ಕುಂಡಲಿನಿ ಶಕ್ತಿ ಅಂತಹದ್ದು ಜಾಗೃತವಾಗ್ತದೆ ಅಂತಕ್ಕಂಥದ್ದು ಒಂದು ವಿಚಾರ. ಇನ್ನೊಂದು ಏನಪ್ಪ ಅಂತಂದರೆ, ಜನ ಸ್ವಲ್ಪ ಮೂಗು ಮುರಿಬಹುದೇನೋ ಈ ಪಾಯಿಂಟನ್ನು ನಾನು ಹೇಳಿದಾಗ, ಆದರೆ ವಿಚಾರ ಸತ್ಯ, ಇದು ಗೊತ್ತಿದ್ದವ್ರಿಗೆ ಗೊತ್ತು, ಸೈಕಾಲಜಿ ಮನಃಶಾಸ್ತ್ರ ಗೊತ್ತಿದ್ದವ್ರಿಗೆ ಗೊತ್ತು. ಸರ್ಪ ಅಂತಕ್ಕಂಥದ್ದು ಮನುಷ್ಯನಲ್ಲಿ ಇರ್ತಕ್ಕಂಥ ಕಾಮೋತ್ತೇಜಕ ಶಕ್ತಿ ಅಥವಾ ಲೈಂಗಿಕ ಶಕ್ತಿ ಅಂತ ನಾವೇನು ಹೇಳ್ತೇವಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ದೇವತೆ ಕೂಡ ಹೌದು. ಅದರ ಪ್ರತೀಕ ಆಗಿರೋದ್ರಿಂದ ಮುಖ್ಯವಾಗಿ ಏನಾಗ್ತದೆ, ಅನೇಕರಲ್ಲಿ ಬಂಜೆತನ, ಗಂಡಸರಲ್ಲಿ ಕೂಡ ಇಂಪೊಟೆನ್ಸಿ ಅಂತ ಹೇಳ್ತಾರೆ, ನಪುಂಸಕತ್ವ, ಕ್ಲೀಬತ್ವ, ಬಂಜೆತನ ಇತ್ಯಾದಿಗಳನ್ನೆಲ್ಲ ಹೇಳ್ತದೆ. ಇದು ಹೆಣ್ಣುಮಕ್ಕಳಲ್ಲೂ ಇರಬಹುದಾಗಿರ್ತಕ್ಕಂಥದ್ದು, ಗಂಡಸರಲ್ಲೂ ಇರಬಹುದಾಗಿರ್ತಕ್ಕಂಥ ಸಮಸ್ಯೆ. ಇದಕ್ಕೇನು ಕಾರಣ ಅನ್ನೋದನ್ನು ತಿಳ್ಕೊಂಡು ಈ ಒಂದು ದೋಷ ನಿವಾರಣೆಗಾಗಿ ಕೂಡ ಅಲ್ಲಿ ಹೋಗಿ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಅರ್ಚಕರನ್ನು ವಿಚಾರಿಸ್ಕೊಂಡು ಈ ಥರದ ದೋಷ ಒಂದಿದೆ, ಇದರ ಪರಿಹಾರ ಆಗಬೇಕು ಅಂತ ಸರಿಯಾಗಿ ಕೇಳಿ ಬಂದ ಪಕ್ಷದಲ್ಲಿ ಖಂಡಿತವಾಗಿ ಸರಿಯಾದ ರೀತಿಯಲ್ಲಿ ನಡ್ಕೊಂಡಾಗ ಆ ದೋಷವೂ ಪರಿಹಾರವಾಗುತ್ತೆ. ಮತ್ತು ಯಾವ ಉದ್ದೇಶದಿಂದ ಅಲ್ಲಿ ಹೋಗಿ ನಾವು ಸೇವೆ ಇತ್ಯಾದಿಗಳನ್ನು ಸಮರ್ಪಣೆ ಮಾಡಿ ಬರ್ತೇವಲ್ಲ, ಆ ಉದ್ದೇಶ ಕೂಡ ಸಫಲವಾಗುತ್ತೆ, ಅನುಗ್ರಹವಾಗುತ್ತೆ, ಆ ಜೀವನ ಕೂಡ ಸುಖಮಯವಾಗಿರುತ್ತೆ. ಪ್ರಯತ್ನ ಮಾಡಬೇಕಷ್ಟೆ.
ಧನ್ಯವಾದಗಳು ಗುರುಗಳೇ ಎಲ್ಲ ಮಾಹಿತಿಗಾಗಿ.